ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶನಿಯೂರು ಕ್ಷೇತ್ರ ಇದು ಅನಿಯೂರು ಗ್ರಾಮದಲ್ಲಿರುವಂತಹ ಶನಿಯೂರು ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊ ಹೋಗ್ತಾ ಇದ್ದೀನಿ. ಇಲ್ಲಿ ಆರನೇ ವರ್ಷದ ಜಾತ್ರಾ ಮಹೋತ್ಸವ ಹದಿಮೂರು, ಹದಿನಾಲ್ಕು, ಹದಿನೈದು ಅಂದ್ರೆ ಕಾರ್ತಿಕ ಮಾಸದ ಕೊನೆಯ ಶನಿವಾರದಂದು ವಿಜೃಂಭಣೆಯಾಗಿ ನೆರವೇರುವಂತಹ ಶನಿದೇವರ ಜಾತ್ರೆ. ಈ ಶನಿ ಕ್ಷೇತ್ರ ಇರೋದು ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕು. ಚನ್ನಪಟ್ಟಣದಿಂದ ಕಬ್ಬಾಳು ಮಾರ್ಗವಾಗಿ ಬಂದ್ರೆ ಅನಿಯೂರು ಎಂಬ ಗ್ರಾಮ ಸಿಗುತ್ತೆ. ಆ ಗ್ರಾಮದ ಪಕ್ಕದಲ್ಲೇ ಇರುವಂತಹ ಶನಿಯೂರು ಕ್ಷೇತ್ರ. ನಿಮಗೆ ಇದ್ರ ಬಗ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಗೂಗಲ್ ಮ್ಯಾಪ್ ಹಾಕಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಗೆ ಫೋನ್ ಮಾಡ್ಕೊಂಡು ಕೂಡ ನೀವು ಬರ್ಬೋದು. ಇಲ್ಲಿ ಭಕ್ತಾದಿಗಳೇ ಸಾವಿರದ ಎಂಟು ಕೆಜಿ ಭಸ್ಮಾರ್ಚನೆಯನ್ನ ಬೃಹತ್ತಾದ ಲಿಂಗಕ್ಕೆ ನಿಮ್ಮ ಕೈಯಾರನೆ ಅರ್ಚನೆ ಮಾಡುವಂತಹ ಅದೃಷ್ಟ ನಿಮಗಾಗಿದೆ. ಆದ್ರೆ ಪ್ರತಿಯೊಬ್ರು ನಿಮ್ಮ ಮನೆಯಿಂದಲೇ ಎಳ್ಳು ಬತ್ತಿಯನ್ನ ತಂದು ಈ ಯಜ್ಞಕ್ಕೆ ನಿಮ್ಮ ಎಳ್ಳು ಬತ್ತಿಯನ್ನ ಹಾಕಿದ್ರೆ ನಿಮ್ಮ ಕಷ್ಟಗಳೆಲ್ಲ ಎಳ್ಳು ಬತ್ತಿ ಯಾವ ರೀತಿ ಉರಿದೋಗುತ್ತೋ ಅದೇ ರೀತಿ ನಿಮ್ಮ ಕಷ್ಟಗಳೆಲ್ಲ ಉರಿದೋಗಿ ನಿಮಗೆ ಅದೃಷ್ಟ ದಿನಗಳು ಬರುವಂತಹ ದಿನಗಳಾಗುತ್ತೆ. ದಯವಿಟ್ಟು ಈ ಜಾತ್ರಾ ಮಹೋತ್ಸವಕ್ಕೆ ಇಡೀ ರಾಜ್ಯಾದ್ಯಂತ ನೀವು ಬಂದು ಇಲ್ಲಿ ಪಾಲ್ಗೊಳ್ಬೇಕಾಗಿ ವಿನಂತಿ. ಬನ್ನಿ, ಈಗ ಕ್ಷೇತ್ರಕ್ಕೆ ಹೋಗೋಣ. ಅಲ್ಲಿ ಯಾವ್ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ.
ಈ ಅಖಂಡ ತಿಲದೀಪ ಯಜ್ಞ ಅಂತಕ್ಕಂಥ ಈ ಶನಿದೇವರ ಜಾತ್ರಾ ಮಹೋತ್ಸವ ಏನ್ ಮಾಡ್ತಾ ಇದ್ದೇವೆ, ಇದು ಆರನೇ ವರ್ಷದ ಕಾರ್ಯಕ್ರಮ.
ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆಯ ಶನಿವಾರದಂದು ಈ ಜಾತ್ರೆ ನಡೆಯುತ್ತೆ. ಮೂರು ದಿನಗಳ ಕಾಲ ನಡೀತಕ್ಕಂಥ ಈ ಜಾತ್ರೆ ಮೊದಲನೇ ದಿನ ಜಾನಪದ ಕಲಾಮೇಳ ತಂಡಗಳ ಜೊತೆಯಲ್ಲಿ ಹೂವಿನ ಶನಿದೇವರ ಕರಗ ಮಹೋತ್ಸವದ ಜೊತೆ ರಥಯಾತ್ರೆ ನಡೆಯುತ್ತೆ. ಎರಡನೇ ದಿನ ಮೂವತ್ತಡಿ ಎತ್ತರದ ಶಿವಲಿಂಗಕ್ಕೆ ಸಾವಿರದ ಎಂಟು ಕೆ ಜಿಯ ಭಸ್ಮವನ್ನ ಭಕ್ತರುಗಳಿಂದಲೇ ಅಭಿಷೇಕ ಮಾಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಮೂರನೇ ದಿನ ನವಗ್ರಹಗಳ ಕಳಶವನ್ನ ಹೊತ್ತು ಶನಿಮಾಲೆಯನ್ನ ಧರಿಸಿ ಒಂಬತ್ತು ದಿನಗಳ ಕಾಲ ವ್ರತವನ್ನ ಮಾಡಿ ಬಂದಿರತಕ್ಕಂಥ ಎಲ್ಲ ಸೇವಕರುಗಳಿಗೆ ಆ ಅಖಂಡ ತಿಲಿದೀಪ ಯಜ್ಞದಲ್ಲಿ ತಮ್ಮನ್ನ ತಾವು ಅರ್ಪಿಸ್ಕೊಳ್ತಕ್ಕಂಥ, ತಮ್ಮ ಎಲ್ಲ ನೋವುಗಳನ್ನ ಕಷ್ಟಗಳನ್ನ ಅರ್ಪಿಸ್ಕೊಳ್ತಕ್ಕಂಥ ಆ ಒಂದು ಪುಣ್ಯ ದಿನ. ಆ ದಿನ ಹತ್ತು ಲಕ್ಷ ಎಳ್ಳು ಬತ್ತಿಗಳನ್ನ ಯಜ್ಞಕುಂಡದಲ್ಲಿ ಹಾಕ್ತಕ್ಕಂಥ ದಿನ. ಈ ಹತ್ತು ಲಕ್ಷ ಎಳ್ಳು ಬತ್ತಿಗಳು ಪ್ರತಿ ಮನೆಯಿಂದ ಕೂಡ ನೂರೆಂಟು ಎಳ್ಳು ಬತ್ತಿಗಳನ್ನ ಕಟ್ಟಿಕೊಂಡು ಎಣ್ಣೆಯಲ್ಲಿ ಅದನ್ನ ನೆನೆಸಿ ಆ ಕೊನೆಯ ಕಾರ್ತಿಕ ಮಾಸದ ಶನಿವಾರದಂದು ಏನು ಭಕ್ತರುಗಳು ಬರ್ತಾರೆ, ಆ ಭಕ್ತರುಗಳು ಅದನ್ನ ಸಂಕಲ್ಪ ಮಾಡಿ ತಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ನೋವುಗಳು, ಕಷ್ಟಗಳು, ರೋಗಗಳು ಸಂಪೂರ್ಣ ನಾಶವಾಗಲಿ ಅಂತ ಹೇಳಿ ಅದನ್ನ ಅಲ್ಲಿ ಸುಡ್ತಕ್ಕಂಥ ದಿನವಾಗಿರುತ್ತೆ. ಹತ್ತು ಲಕ್ಷ ಎಳ್ಳು ಬತ್ತಿಗಳನ್ನ ಪ್ರತಿ ವರ್ಷ ಕೂಡ ನಾವಲ್ಲಿ ಬೆಳಗಿಸ್ತಕ್ಕಂಥ ಪುಣ್ಯದ ದಿನ ಅದಾಗಿರುತ್ತೆ. ಇಲ್ಲಿ ಯಾರನ್ನ ಯಾರು ಭೇಟಿ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕ್ಷೇತ್ರ ಬಹಳ ದೂರ ಏನಿಲ್ಲ. ಒಂದು ಸಲ ನೀವು ಬಂದು ನೋಡಿದ್ರೆ ಸಾಕು, ಆ ಕ್ಷೇತ್ರದಲ್ಲಿ ನೀವು ಏನನ್ನ ನಾವು ಅರ್ಪಿಸಬೇಕು ಅಂತಕ್ಕಂಥ ಆಲೋಚನೆ ಬರ್ತಕ್ಕಂಥದ್ದಾಗಿರುತ್ತೆ. ಮತ್ತೊಂದು, ನಿಮಗೆ ಈ ವ್ರತ ಹೇಗೆ ಮಾಡಬೇಕು, ಈ ಪೂಜೆ ಹೇಗೆ ಮಾಡಬೇಕು, ಎಷ್ಟು ಸಮಯದಲ್ಲಿ ನಾವು ಅಲ್ಲಿ ಬರಬೇಕಾಗಿರುತ್ತೆ, ಈ ರೀತಿಯಾದಂಥ ಆ ಸಂಶಯಗಳಿದ್ರೆ ಅದಕ್ಕೆ ಈ ಪರದ ಮೇಲೆ ಬರ್ತಕ್ಕಂಥ ಈ ಫೋನ್ ನಂಬರ್ಗೆ ಕರೆಯನ್ನ ಮಾಡಿ ಸಂಪೂರ್ಣ ವಿವರವನ್ನ ತಿಳ್ಕೊಳ್ಬಹುದು. ಈ ವರ್ಷದ ಅತ್ಯಂತ ವಿಶೇಷ ಅಲಂಕಾರ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಆ ಶನಿದೇವರು ಒಂಬತ್ತು ಅಡಿ ಎತ್ತರದ ಕೃಷ್ಣಶಿಲೆಯಲ್ಲಿ ವಿರಾಜಮಾನವಾಗಿ ನಿಂತಿರ್ತಕ್ಕಂಥ ಆ ಶನಿದೇವರು ವಿಶ್ವರೂಪ ದರ್ಶನವನ್ನ ತೋರಿಸ್ತಕ್ಕಂಥ ಅತ್ಯಂತ ಪುಣ್ಯದ ಸುಂದರವಾದ ಮನ ಸೆಳೆಯುವಂಥ ದಿನವಾಗಿರುತ್ತೆ. ನವೆಂಬರ್ ಹದಿನೈದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಬನ್ನಿ, ಆ ಭಗವಂತನ ದರ್ಶನ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ, ಎಲ್ಲ ನೋವುಗಳಿಗೆ, ಎಲ್ಲ ರೀತಿಯ ಆ ದಾರಿದ್ರ್ಯಕ್ಕೆ ಮುಕ್ತಿಯನ್ನ ನೀಡಿ. ಈ ವರ್ಷ ಇನ್ನೊಂದು ವಿಶೇಷ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಆ ಹದಿನೈದನೇ ತಾರೀಕು ನವೆಂಬರ್ ಏನಿದೆ ಆ ದಿನ ಉತ್ಪತ್ತಿ ಏಕಾದಶಿ ದಿನ ಅಂತಕ್ಕಂಥ ಒಂದು ವಿಶೇಷ ದಿನ ಅದು, ಮತ್ತು ಪುಣ್ಯದ ದಿನ. ಯಾರಿಗಪ್ಪ ಅದು? ಭಕ್ತರುಗಳಿಗೆ, ಸೇವಕರುಗಳಿಗೆ, ಯಾರೆಲ್ಲ ನೋವಿನಿಂದ ನೊಳ್ತಾ ಇದ್ದೀರೋ, ಯಾರೆಲ್ಲ ಕಷ್ಟಗಳಿಂದ ಬಳಲ್ತಾ ಇದ್ದೀರೋ ಅವ್ರೆಲ್ರಿಗೂ ಅದರಿಂದ ಮುಕ್ತಿ ಸಿಗ್ತಕ್ಕಂಥ ದಿನ. ಮತ್ತೊಂದು, ನಮ್ಮನ್ನ ಯಾವತ್ತೂ ಕಾಡ್ತಕ್ಕಂಥ ಭಯ ಏನಿದೆ ಆ ಭಯದಿಂದ ಮುಕ್ತಿ ಪಡಿತಕ್ಕಂಥ ದಿನ, ಶತ್ರು ಸಂಹಾರವಾಗಿರ್ತಕ್ಕಂಥ ದಿನ ಅದು. ಅದಕ್ಕೆ ನಮ್ಮ ಪದ್ಮಪುರಾಣದಲ್ಲಿ ಉತ್ತರಾಖಂಡದಲ್ಲಿ ಅದಕ್ಕೊಂದು ಉಲ್ಲೇಖ ಇದೆ. ಆ ಉತ್ಪತ್ತಿ ಏಕಾದಶಿ ದಿನ ಹೇಗೆ ಉದ್ಭವ ಆಯಿತು ಅಂತ ಹೆಸರೇ ಹೇಳ್ತಕ್ಕಂಥದ್ದಂಗೆ ಉತ್ಪತ್ತಿ ಅಂದ್ರೆ ಆ ದಿನ ಉದ್ಭವ ಆಗಿರ್ತಕ್ಕಂಥದ್ದು. ಏಕಾದಶಿ ದೇವಿ ಆ ದಿನ ಉದ್ಭವ ಆಗಿರ್ತಕ್ಕಂಥದ್ದು. ಯಾವಾಗ ಈ ಮುರಾಸುರ ಅಂತಕ್ಕಂಥ ಒಬ್ಬ ಅಸುರ ಬ್ರಹ್ಮನಿಂದ ವರವನ್ನ ಪಡ್ಕೊಂಡು ಬರ್ತಾನೆ. ಬಹುಶಃ ನಿಮಗೆ ಮುರಾಸುರ ಅಂದ್ರೆ ಯಾರು ಅಂತ ಗೊತ್ತಾಗ್ಲಿಕ್ಕಿಲ್ಲ. ಯಾವ ಹಿರಣ್ಯಕಶಿಪುವನ್ನ ನಾವು ನೆನೆಸ್ಕೊಳ್ತೇವೋ ಪ್ರಹ್ಲಾದನ ವಿಚಾರ ಬಂದಾಗ ಅವರ ವಂಶಸ್ಥ. ಈಗಷ್ಟೇ ದೀಪಾವಳಿ ಮುಗಿಸಿದ್ದೇವೆ. ದೀಪಾವಳಿ ಬಲಿಚಕ್ರವರ್ತಿಯನ್ನ ನಾವು ಕೇಳಿದ್ದೇವೆ. ಆ ಬಲಿಚಕ್ರವರ್ತಿಯ ಮುಂದಿನ ಸಂತಾನವೇ ಈ ಮುರಾಸುರ. ಈ ಮುರಾಸುರ ಬ್ರಹ್ಮನಿಂದ ವರವನ್ನ ಪಡ್ಕೊಂಡು ಯಥಾ ಪ್ರಕಾರವಾಗಿ ದೇವಲೋಕವನ್ನ ಆಳ್ತಿರ್ತಾನೆ. ಎಲ್ಲ ದೇವತೆಗಳಿಗೂ ಆ ಒಂದು ದೇವಲೋಕದಿಂದ ಹೊರಗೆ ಓಡಿಸಿ ಅವರನ್ನ ಪಾತಾಳ ಲೋಕಕ್ಕೆ ತಳ್ಳಿಬಿಟ್ಟಿರ್ತಾನೆ. ಯಾವಾಗ ಈ ದೇವತೆಗಳು ರಾಜ್ಯ ಕಳ್ಕೊಂಡು, ಸಿಂಹಾಸನ ಕಳ್ಕೊಂಡು, ಅವರ ಸಿರಿ ಸಂಪತ್ತನ್ನ ಕಳ್ಕೊಂಡು ಸನ್ಯಾಸತ್ವರ ರೀತಿಯಲ್ಲಿ ಬದುಕು ಬಾಳಬೇಕಾದಂಥ ಪರಿಸ್ಥಿತಿ ಬರುತ್ತೆ. ತಲೆಯನ್ನ ಅವಿತುಕೊಂಡು ಬಾಳ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ಆ ಮುರಾಸುರನಿಗೆ ಕಾಣಿಸ್ಕೊಂಡ್ರೆ ಎಲ್ಲಿ ತಮ್ಮ ತಲೆ ತೆಗೆದು ಬಿಡ್ತಾನೋ ಅಂತಕ್ಕಂಥ ಆಲೋಚನೆಯಲ್ಲಿ ಅವರು ಬಾಳ್ತಾ ಇರ್ತಾರೆ. ಈ ರೀತಿ ಅವಿತು ಬಾಳ್ತಕ್ಕಂಥ ಈ ದೇವತೆಗಳು ಮುಂದೊಂದಿನ ಯೋಚನೆ ಮಾಡಿ ಕೈಲಾಸದಲ್ಲಿ ಇರ್ತಕ್ಕಂಥ ಶಿವನ ಬಂದು ಕೇಳ್ಕೊಳ್ತಾರೆ. ಆಗ ಶಿವ ಇದಕ್ಕೆ ಮುಕ್ತಿ ನೀಡಲಿಕ್ಕೆ ನೀವು ನಾರಾಯಣನ ಬಳಿ ಹೋದ್ರೇನೆ ಸೂಕ್ತ ಅಂತ ಹೇಳಿ ನಾರಾಯಣನ ಹತ್ರ ಕಳಿಸ್ಕೊಡ್ತಾರೆ. ವೈಕುಂಠಕ್ಕೆ ಬಂದಂತ ಈ ದೇವತೆಗಳು ನಾರಾಯಣನಲ್ಲಿ ಇನ್ನಿಲ್ಲದಂತೆ ಬೇಡ್ಕೊಳ್ತಾರೆ. ಕೊನೆಗೆ ನಾರಾಯಣ ನಾನೇ ಬರ್ತೇನೆ ಯುದ್ಧಕ್ಕೆ ಅಂತ ಹೇಳಿ ಮುರಾಸುರನ ಮೇಲೆ ಯುದ್ಧಕ್ಕೆ ಹೊರಡ್ತಾರೆ. ಯುದ್ಧ ಒಂದು ಸಾವಿರ ವರ್ಷಗಳ ಕಾಲ ನಡೆಯುತ್ತೆ. ಆ ಒಂದು ಸಾವಿರ ವರ್ಷಗಳ ಕಾಲ ನಡೆದಂತ ಆ ಯುದ್ಧದಲ್ಲಿ ದಣಿದ ನಾರಾಯಣ ಬದ್ರಿಕಾಶ್ರಮ ಅಂತಕ್ಕಂಥ ಆ ಒಂದು ಗುಹೆಯೊಳಗಡೆ ವಿಶ್ರಾಂತಿಗೋಸ್ಕರವಾಗಿ ನೆಲೆಗೊಳ್ತಾರೆ. ಯಾವಾಗ ನಾರಾಯಣ ವಿಶ್ರಾಂತಿಯಲ್ಲಿದ್ದಾರೆ ಅಂತ ಹೇಳಿದ್ ಗೊತ್ತಾಯಿತು, ಮುರಾಸುರ ಅಲ್ಲಿಗೆ ಅವರನ್ನ ಸಂಹಾರ ಮಾಡಲಿಕ್ಕೆ ಪ್ರವೇಶ ಮಾಡ್ತಾನೆ. ಇದನ್ನು ಅರಿತ ಅವರ ತೇಜಸ್ಸು, ಶನಿ ಶ್ರೀನಿವಾಸ ನಾರಾಯಣರ ತೇಜಸ್ಸು ಏನಿದೆ, ಅವರ ವಕ್ಷಸ್ಥಳದಿದ್ದಂಥ ಆ ತೇಜಸ್ಸು ಹೊರಹೊಮ್ಮಿ ರೂಪ ತಾಳತ್ತೆ. ಆ ರೂಪವೇ ದೇವಿ ರೂಪದಲ್ಲಿ ನಿಂತ್ಕೊಳ್ಳುತ್ತೆ.
ಆ ದೇವಿ ರೂಪದಲ್ಲಿ ನಿಂತತ್ತ ಆ ನಾರಾಯಣನ ಆ ತೇಜಸ್ಸು ಮುರಾಸುರನ ಒಡನಾಟದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಅಂತ್ಯಗೊಳಿಸ್ತಾರೆ. ಆ ಸಂಹಾರಗೊಂಡಂತ ಮುರಾಸುರ ಜೋರು ಶಬ್ದವನ್ನ ಮಾಡಿ ಕೆಳಗೆ ಬೀಳ್ತಾನೆ. ಆ ಬಿದ್ದ ಶಬ್ದಕ್ಕೆ ನಾರಾಯಣ ಹೇಳ್ತಾರೆ. ಎದ್ದು ನೋಡಿದಾಗ ಅಲ್ಲಿ ಜ್ಯೋತಿ ರೂಪದಲ್ಲಿ ಬೆಳಗ್ತಾ ಇರತಕ್ಕಂಥ ಆ ದೇವಿಯನ್ನ ನೋಡಿ, ಯಾರು ನೀವು, ಏನಾಯ್ ಏನ್ ನಡೀತಾ ಇದೆ ಇಲ್ಲಿ ಅಂತಕ್ಕಂಥ ವಿಚಾರವನ್ನ ಕೇಳಿದಾಗ ಆ ತಾಯಿ ಹೇಳ್ತಾರೆ, ನಾನು ಬೇರೆ ಯಾರೂ ಅಲ್ಲ, ನಿಮ್ಮ ಶಕ್ತಿ, ನಿಮ್ಮ ವಕ್ಷಸ್ಥಳದಲ್ಲಿ ಅಡಗಿದ್ದಂಥ ಆ ಜ್ಯೋತಿ ರೂಪವೇ ನಾನು ಹೊರಬಂದು ಈ ಸಂಹಾರವನ್ನ ಮಾಡಿದ್ದು ಅಂತ ಕೇಳ್ತಾರೆ. ಅದಾದ ನಂತರ ನಾರಾಯಣ ಬಹಳ ಸಂತೋಷಗೊಂಡು ಆ ದೇವಿಯನ್ನ, ಈ ದಿನ ನೀನು ಉತ್ಪತ್ತಿಗೊಂಡಿರತಕ್ಕಂಥ ದಿನ, ಉದ್ಭವ ಆಗಿರ್ತಕ್ಕಂಥ ದಿನ, ಸಂಹಾರವನ್ನ ಮಾಡಿರ್ತಕ್ಕಂಥ ದಿನ, ಈ ದಿನವನ್ನ ನಿನ್ನ ದಿನವನ್ನಾಗಿ ಎಲ್ಲರೂ ಆಚರಣೆ ಮಾಡುವಂತಾಗಲಿ. ಉತ್ಪತ್ತಿ ಏಕಾದಶಿ ಅಂತಕ್ಕಂಥ ಹೆಸರಿನ ನಾಮಾಂಕಿತವನ್ನ ಪಡೆದು ಆ ದಿನ ಯಾರೆಲ್ಲ ವ್ರತವನ್ನ ಮಾಡ್ತಾರೋ, ಪೂಜೆಯನ್ನ ಮಾಡ್ತಾರೋ, ನಿಷ್ಠೆ ನೇಮದಿಂದ ತಮ್ಮನ್ನ ತಾವು ಅರ್ಪಿಸ್ಕೊಳ್ತಾರೋ ಆ ಎಲ್ಲ ಜನಗಳಿಗೆ ಅವರ ಜೀವನದಲ್ಲಿರ್ತಕ್ಕಂಥ ಶತ್ರುಗಳ ಸಂಹಾರವಾಗಲಿ, ಅವರಿಗೆ ರೋಗದಿಂದ ಮುಕ್ತಿ ಹೊಂದಲಿ, ಹಾಗೂ ಅವರ ಜೀವನದಲ್ಲಿ ಕಾಡ್ತಿರ್ತಕ್ಕಂಥ ದಾರಿದ್ರ್ಯದಿಂದ ನಾಶಗೊಂಡು ಅವರು ಯಥಾ ಪ್ರಕಾರವಾಗಿ ಅವರ ಕರ್ಮಾನುಸಾರ ಏನು ಪಡಿಬೇಕಾಗಿತ್ತೋ ಅದೆಲ್ಲ ಅವರಿಗೆ ಸಿಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸಿ ಕಳಿಸಿಕೊಟ್ಟಿರ್ತಕ್ಕಂಥ ದಿನ ಆ ಉತ್ಪತ್ತಿ ಏಕಾದಶಿ ದಿನ. ಈ ದಿನವೇ ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು. ಮತ್ತೊಂದು, ನಿಮಗೆ ಈ ವ್ರತ ಹೇಗೆ ಮಾಡಬೇಕು, ಈ ಪೂಜೆ ಹೇಗೆ ಮಾಡಬೇಕು, ಎಷ್ಟು ಸಮಯದಲ್ಲಿ ನಾವು ಅಲ್ಲಿ ಬರಬೇಕಾಗಿರುತ್ತೆ, ಈ ರೀತಿಯಾದಂಥ ಸಂಶಯಗಳಿದ್ರೆ ಅದಕ್ಕೆ ಈ ಪರದ ಮೇಲೆ ಬರ್ತಕ್ಕಂಥ ಈ ಫೋನ್ ನಂಬರ್ಗೆ ಕರೆಯನ್ನ ಮಾಡಿ ಸಂಪೂರ್ಣ ವಿವರವನ್ನ ತಿಳ್ಕೊಳ್ಬಹುದು. ಈ ವರ್ಷದ ಅತ್ಯಂತ ವಿಶೇಷ ಅಲಂಕಾರ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಆ ಶನಿದೇವರು ಒಂಬತ್ತು ಅಡಿ ಎತ್ತರದ ಕೃಷ್ಣಶಿಲೆಯಲ್ಲಿ ವಿರಾಜಮಾನವಾಗಿ ನಿಂತಿರ್ತಕ್ಕಂಥ ಆ ಶನಿದೇವರು ವಿಶ್ವರೂಪ ದರ್ಶನವನ್ನ ತೋರಿಸ್ತಕ್ಕಂಥ ಅತ್ಯಂತ ಪುಣ್ಯದ ಸುಂದರವಾದ ಮನ ಸೆಳೆಯುವಂಥ ದಿನವಾಗಿರುತ್ತೆ ನವೆಂಬರ್ ಹದಿನೈದನೇ ತಾರೀಕು. ಬೆಳಿಗ್ಗೆ ಹತ್ತು ಗಂಟೆಗೆ ಬನ್ನಿ, ಆ ಭಗವಂತನ ದರ್ಶನ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ, ಎಲ್ಲ ನೋವುಗಳಿಗೆ, ಎಲ್ಲ ರೀತಿಯ ಆ ದಾರಿದ್ರ್ಯಕ್ಕೆ ಮುಕ್ತಿಯನ್ನ ನೀಡಿ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು. ಜಯ ಶನಿದೇವ್.